ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಅಕ್ಟೋಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ವಿಧವಾಗಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕುಂಭ ರಾಶಿಯಲ್ಲಿರುವಂಥವ್ರಿಗೆ ಯಾವ ರೀತಿಯಾದಂತಹ ಒಂದು ಫಲಿತಾಂಶಗಳಿದೆ ಅಕ್ಟೋಬರ್ ತಿಂಗಳಿನಲ್ಲಿ ಅನ್ನುವಂಥದ್ದನ್ನು ನಾವು ನೋಡಬೇಕಾಗುತ್ತೆ. ಅಕ್ಟೋಬರ್ ತಿಂಗಳಿನಲ್ಲಿ ಕುಂಭ ರಾಶಿಯಲ್ಲಿರುವಂಥವ್ರಿಗೆ ಮಿಶ್ರಮ ಅಥವಾ ಸಾಮಾನ್ಯ ಫಲಿತಾಂಶಗಳನ್ನು ನೀಡಬಹುದಾದಂತಹ ತಿಂಗಳಾಗಿರುವಂತಹದ್ದಾಗಿದೆ. ಅಂದರೆ ತಿಂಗಳ ಸಾ ಈ ಒಂದು ತಿಂಗಳು ಅನ್ನುವಂಥದ್ದು ಸಾಮಾನ್ಯಕ್ಕಿಂತ ದುರ್ಬಲವಾಗಿರಬಹುದಾದಂತಹ ತಿಂಗಳಾಗಿದೆ ಕುಂಭರಾಶಿಯಲ್ಲಿರುವಂಥವ್ರಿಗೆ. ಅಂತಹ ಸಂದರ್ಭದಲ್ಲಿ ನೀವು ಉದ್ಯೋಗಗಳನ್ನು ಬದಲಾಯಿಸುವುದನ್ನು ತಪ್ಪಿಸಬೇಕಾಗತ್ತೆ. ಯಾರು ಕುಂಭರಾಶಿಯಲ್ಲಿ ಇರುವಂತಹವರು ಉದ್ಯೋಗವನ್ನು ಬದಲಾಯಿಸಬೇಕು ಅಥವಾ ಇನ್ನೇನೋ ಉದ್ಯೋಗದಲ್ಲಿ ಇನ್ನೇನೋ ನಿರೀಕ್ಷೆಯನ್ನು ಮಾಡ್ತಾ ಇರ್ತೀರಾ, ಈ ರೀತಿಯಾಗಿ ಏನಾದರೂ ನಿಮ್ಮ ಪ್ಲ್ಯಾನಿಂಗ್ಸ್ ಇರುವಂಥದ್ದಾದರೆ ಈ ತಿಂಗಳಿನಲ್ಲಿ ದಯವಿಟ್ಟು ಇದನ್ನು ನೀವು ನಿಲ್ಲಿಸಬೇಕಾಗ್ತದೆ. ವ್ಯವಹಾರದಲ್ಲಿ ನೋಡುವಂಥದ್ದಾದರೆ ಅಥವಾ ವ್ಯವಹಾರ ಮಾಡುವಂಥವರು, ಉದ್ಯೋಗದಲ್ಲಿರುವಂತಹವರು, ಈ ಎರಡರಲ್ಲೂ ಕೂಡ ಎರಡಕ್ಕೂ ಕೂಡ ಸಮ ಈ ಒಂದು ಸಂದರ್ಭದಲ್ಲಿ ವಿವೇಕದ ಅಗತ್ಯತೆ ಅನ್ನುವಂಥದ್ದಿದೆ. ನಿಮಗೆ ತಿಳುವಳಿಕೆ, ವಿವೇಕ ಅನ್ನುವಂಥದ್ದು ಈ ತಿಂಗಳಿನಲ್ಲಿ ಅತಿ ಅಗತ್ಯವಾಗಿ ಬೇಕಾಗಿರುವಂತಹ ಒಂದು ವಿಚಾರ. ಯಾಕೆ ಈ ರೀತಿಯಾಗಿ ನಿಮಗೆ ಅಗತ್ಯವಾದಂತಹ ವಿವೇಕ ಇರಬೇಕಂದ್ರೆ, ಏನು ಮಾಡಿದ್ರೆ ನಮಗೆ ನಮ್ಮ ಭವಿಷ್ಯಕ್ಕೆ ಒಳಿತು, ಏನು ಮಾಡಿದ್ರೆ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಒಳಿತು ಅನ್ನುವಂಥದ್ದನ್ನು ನಿಮ್ಮ ಅರಿವು ಅಂದರೆ ನಿಮ್ಮ ಬುದ್ಧಿ ಅನ್ನುವಂಥದ್ದು ಚುರುಕಾಗಿರಬೇಕಾಗುತ್ತೆ. ಆಗ ಮಾತ್ರ ನೀವು ಮುಂದೆ ಎದುರಾಗುವಂಥ ಪರಿಣಾಮಗಳಿಂದ ಸ್ವಲ್ಪ ಮಟ್ಟಕ್ಕೆ ನೀವು ಸುಧಾರಿಸ್ಕೊಳ್ಬಹುದು. ಇಲ್ಲಾಂದರೆ ದೊಡ್ಡದಾದಂಥ ಹೊಡೆತವನ್ನು ನೀವು ಅನುಭವಿಸುವಂಥದ್ದಾಗ್ತದೆ. ಇದು ಎಲ್ಲರಿಗೂ ಕೂಡ ಅನ್ವಯ ಆಗುತ್ತೆ, ಬರೀ ಕೇವಲ ಒಬ್ಬರಿಗೆ ಮಾತ್ರ ಅಂತ ಅಲ್ಲ. ಹಾಗಾಗಿ ಕುಂಭರಾಶಿಯವರು ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ ಕೆಲಸದ ವಿಚಾರದಲ್ಲಿ, ಬದಲಾವಣೆ ಮಾಡುವಂಥ ವಿಚಾರಗಳಲ್ಲಿ. ಇನ್ನು ಶಿಕ್ಷಣದ ಬಗ್ಗೆ ನೋಡುವಂಥದ್ದಾದರೆ ವಿದ್ಯಾರ್ಥಿಗಳಿಗೆ ಅಕ್ಟೋಬರ್ ತಿಂಗಳು ಸರಾಸರಿ ಶಿಕ್ಷಣದ ಫಲಿತಾಂಶಗಳನ್ನು ನೀವು ನೋಡಬಹುದಾದಂತಹದ್ದಾಗಿರ್ತದೆ. ನಾಲ್ಕನೆಯ ಮನೆ ಅಧಿಪತಿಯು ಅಕ್ಟೋಬರ್ ಒಂಬತ್ತರವರೆಗೂ ಕೂಡ ಏಳನೆಯ ಮನೆಯಲ್ಲಿರ್ತಾನೆ. ಇದು ಅಧ್ಯಯನದ ಮೇಲೆ ಚಂಚಲತೆಗೆ ಕಾರಣವಾಗುವಂಥ ಸಾಧ್ಯತೆ ಇರುವಂತಹದ್ದು. ಶಿಕ್ಷಣದ ಮೇಲೆ ಕೇಂದ್ರೀಕರಿಸುವಂತಹ ಬದಲು ನಿಮ್ಮ ಮನಸ್ಸನ್ನ ಮನೋರಂಜನೆ ಅಥವಾ ಸ್ನೇಹಿತರೊಂದಿಗೆ ಸಮಯ ಕಳೆಯುವುದರಲ್ಲಿ ಆಸಕ್ತಿಯನ್ನ ತೋರಬಹುದಾದಂತಹದ್ದಾಗ್ತದೆ. ಹಾಗಾಗಿ ಕೆಲವೊಮ್ಮೆ ನಿಮಗೆ ಓದುವಂಥದ್ದು ವಿಚಾರಗಳ ಬಗ್ಗೆ ಕಾಳಜಿ ಅನ್ನುವಂಥದ್ದು ಅಥವಾ ಗಮನ ಅನ್ನುವಂಥದ್ದು, ಇಂಟ್ರೆಸ್ಟ್ ಅನ್ನುವಂಥದ್ದು ಇರೋದಿಲ್ಲ. ಮನೋರಂಜನೆ, ಏನೋ ಒಂದು ಫಿಲಮ್ ನೋಡೋಕೆ ಹೋಗ್ಬೇಕು ಅಂತನೋ ಅಥವಾ ಇನ್ನೇನೋ ವೆಬ್ ಸೀರೀಸ್ ನೋಡಬೇಕು ಅಂತನೋ, ಇನ್ನೇನೋ ಸ್ನೇಹಿತರ ಜೊತೆಗೆ ಒಡಗೂಡಿ ಎಲ್ಲೋ ಹೊರಗಡೆ ಹೋಗಬೇಕು ಅಂತನೋ, ಇನ್ನೇನೋ ಒಂದು ಆಕರ್ಷಣೆಗೆ ಒಳಗಾಗಿ ಸ್ವಲ್ಪ ಈ ಒಂದು ಶಿಕ್ಷಣದ ಬಗ್ಗೆ ಗಮನವನ್ನು ಹರಿಸುವಂಥದ್ದು ಕಡಿಮೆ ಆಗ್ತದೆ. ಇದರ ಬಗ್ಗೆ ಗಮನ ಹರಿಸೋದನ್ನು ಬಿಟ್ಟು ನೀವು ಶಿಕ್ಷಣದ ಬಗ್ಗೆಯೂ ಕೂಡ ಗಮನವನ್ನು ಹರಿಸಬೇಕಾಗ್ತದೆ ಕುಂಭರಾಶಿಯಲ್ಲಿರುವಂತಹವರು. ಏನು ನಿಮ್ಮ ಮನಸ್ಸನ್ನು ನೀವು ಹಿಡಿತದಲ್ಲಿಟ್ಕೊಳ್ಳುವಂಥದ್ದು ಬಹಳ ಒಳ್ಳೆಯದಾಗ್ತದೆ. ಎರಡನೆಯ ಮನೆಯ ಇಲ್ಲಿ ಹಿಮ್ಮುಖವಾದಂತಹ ಚಲನೆಯಲ್ಲಿ ಶನಿ ಇರೋದ್ರಿಂದಾಗಿ ಈ ವಿಷಯದಲ್ಲಿ ಕುಟುಂಬದ ವಿಚಾರದಾಗಿ ನೋಡೋದಂತಾದರೆ ಕುಟುಂಬದಲ್ಲಿ ಅತಿಯಾದಂತಹ ಮೊಂಡತನ ಮತ್ತು ವಾದಗಳು ಅಪಾಯವನ್ನು ಸೂಚಿಸುತ್ತಿದೆ. ಮೊಂಡತನ ಮಾಡುವಂಥದ್ದು, ಅದರಿಂದ ಅಪಾಯಗಳಾಗುವಂಥದ್ದು ಕಂಡು ಬರ್ತಾ ಇದೆ. ಅಕ್ಟೋಬರ್ ತಿಂಗಳಿನಲ್ಲಿ ನಿಮ್ಮ ಪ್ರೇಮದ ಜೀವನದ ಬಗ್ಗೆ ನೋಡುವಂಥದ್ದಾದರೆ ಈ ವಿಚಾರಕ್ಕೆ ಬಂದಾಗ ನಿಮ್ಮ ಐದನೆಯ ಮನೆಯ ಅಧಿಪತಿ ಬುಧನು ಅತ್ಯುತ್ತಮ ಸ್ಥಾನಗಳಲ್ಲಿಲ್ಲ. ಬುಧನು ಸರಾಸರಿ ಸ್ಥಿತಿಯಲ್ಲಿ ಉಳಿದಿ ಉಳಿಯುತ್ತದೆ ಉಳಿಯು ಉಳಿಯುವಂತಹದ್ದು ಮತ್ತು ಕೆಲವೊಮ್ಮೆ ಕಳಪೆಯ ಫಲಿತಾಂಶಗಳನ್ನು ನೀಡಬಹುದು. ಹಾಗಾಗಿ ಸ್ವಲ್ಪ ತಾಳ್ಮೆ ಇರಲಿ ನಿಮ್ಮ ಜೀವನದಲ್ಲಿ. ನಿಮ್ಮ ಏಳನೆಯ ಮನೆಯಲ್ಲಿ ರಾಹು ಮತ್ತು ಕೇತುಗಳ ಪ್ರಭಾವ ಮುಂದುವರಿತಾ ಇರೋದ್ರಿಂದ ಕಾರಣದಿಂದಾಗಿ ಈ ತಿಂಗಳು ನಿಮ್ಮ ವೈವಾಹಿಕ ಜೀವನಕ್ಕೆ ಕೂಡ ಈ ಒಂದು ತಿಂಗಳು ಅನ್ನೋದು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂಪೂರ್ಣ ಗಮನವನ್ನು ನೀಡುವಂಥ ಅಗತ್ಯ ಇರುವಂಥದ್ದಾಗ್ತದೆ. ನಿಮ್ಮ ಸಂಗಾತಿಯ ಆರೋಗ್ಯದ ಮತ್ತು ಭಾವನೆಗಳಿಗೆ ಗಮನ ಕೊಡುವಂಥದ್ದು ಬಹಳ ಅತ ಅತ್ಯಗತ್ಯವಾದಂತಹ ವಿಚಾರವಾಗಿರುವಂಥದ್ದಾಗ್ತದೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ನೋಡುವಂಥದ್ದಾದರೆ ಈ ವಿಷಯದಲ್ಲಿ ನಿಮಗೆ ಹನ್ನೊಂದನೆಯ ಮನೆಯ ಅಧಿಪತಿ ಆದವನು ಗುರುವು ಈ ಒಂದು ತಿಂಗಳು ಸರಾಸರಿಗಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಇದರಿಂದಾಗಿ ನಿಮಗೆ ಆರೋಗ್ಯದ ದೃಷ್ಟಿಕೋನದಿಂದಾಗಿ ಅಕ್ಟೋಬರ್ ತಿಂಗಳು ಸ್ವಲ್ಪ ದುರ್ಬಲವಾದಂತಹ ಫಲಿತಾಂಶವನ್ನು ನೀಡುವಂಥದ್ದಾಗ್ತದೆ. ನಿಮ್ಮ ಯೋಗಕ್ಷೇಮದ ಬಗ್ಗೆ ನೀವು ಅತ್ಯಂತ ಜಾಗರೂಕವಾಗಿರುವಂತಹದ್ದು ಅಗತ್ಯವಾದಂತಹ ಮಾಹಿತಿಯಾಗಿರ್ತದೆ ನಾವು ಕೊಡುವಂಥದ್ದು ನಿಮಗೆ. ಇನ್ನು ಪರಿಹಾರ ಏನಪ್ಪ ಅನ್ನೋದಾದರೆ ತಿಂಗಳು ಈ ತಿಂಗಳು ಪೂರ್ತಿ ಪ್ರತಿ ಶನಿವಾರವೂ ಕೂಡ ನೀವು ಒಣ ಕೊಬ್ಬರಿಯನ್ನು ಜೋ ಈ ಒಂದು ಹರಿಯುವಂತಹ ನದಿಯಲ್ಲಿ ನೀವು ಶುದ್ಧ ನೀರಿನಲ್ಲಿ ಬಿಡೋದ್ರಿಂದಾಗಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ಹೇಳಿ ಒಣ ಕೊಬ್ಬರಿ ಅಥವಾ ಪೂರ್ಣವಾದಂತಹ ಫಲವನ್ನು ಈ ಒಂದು ಪೂರ್ವ ದಿಕ್ಕಿನ ಕಡೆಗೆ ನಿಂತು ಸೂರ್ಯೋದಯವಾಗುವಂತಹ ಒಂದು ದಿಕ್ಕಿಗೆ ನಿಂತು ಸೂರ್ಯದೇವನನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಇಷ್ಟ ದೇವರನ್ನು ನೆನೆಸ್ಕೊಂಡು ನಮಗಿರುವಂಥ ಸಂಕಷ್ಟಗಳೆಲ್ಲ ದೂರ ಆಗಲಿ ಅಂತ ಕೇಳಿ, ಈ ಸಾಡೆ ಸಾತಿ ಇನ್ನೇನು ಕೊನೆಯ ಹಂತದಲ್ಲಿದೆ ಎರಡೂವರೆ ವರ್ಷ, ಆ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆ ಇರಲಿ ನಮಗೆ, ಅದರ ಒಂದು ತಾಪ ಅನ್ನುವಂಥದ್ದು ಕಡಿಮೆ ತಟ್ಟಲಿ ಅಂತ ಹೇಳಿ ಕೇಳಿಕೊಂಡು ಆ ಒಂದು ಶನಿ ಮಹಾತ್ಮ ನಮಗೆ ಒಳ್ಳೆಯ ರೀತಿಯಾದಂಥ ಅನುಗ್ರಹವನ್ನು ಮಾಡಲಿ. ಶನಿ ಮಹಾತ್ಮ ಇನ್ನೇನು ನಮ್ಮ ಒಂದು ಸಾಡೆ ಸಾತನ್ನು ಮುಗಿಸೋಗುವಂಥ ಸಂದರ್ಭಗಳಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ಕೊಟ್ಟೋಗ್ತಾನೆ. ಆ ರೀತಿಯಾದಂಥ ಒಳ್ಳೆಯ ಫಲಿತಾಂಶಗಳನ್ನು ಕೊಟ್ಟು ಕೊಡಲಿ ನನಗೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇರೋ ಎಲ್ಲ ಸಮಸ್ಯೆಗಳು ಬಗೆಹರಲಿ ಅಂತ ಹೇಳಿ ಆ ತೆಂಗಿನಕಾಯನ್ನು ಹರಿಯುವಂಥ ನದಿಗೆ ಬಿಡುವಂಥದ್ದನ್ನು ಮಾಡಿ. ಖಂಡಿತವಾಗಿ ನಿಮಗೆ ಸಮಸ್ಯೆಗಳಿಂದ ಒಂದು ಸ್ವಲ್ಪ ಉಪಶಮನ ಅನ್ನುವಂಥದ್ದು ಕಂಡು ಬರ್ತದೆ. ಈ ವಿಧವಾಗಿತ್ತು ಈ ಒಂದು ಕುಂಭರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ. ಇನ್ನು ನಿಮಗೆ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನಮ್ಮನ್ನು ಫಾಲೋ ಮಾಡಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.